ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನೀವು PSTR 2025 ಮತ್ತು ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಬ್ಯಾಚ್ ಕೋರ್ಸನ್ನು ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದನ್ನು ನಾನಿಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಮೊದಲೇದಾಗಿ ಏನಂತಂದರೆ, ನಿಮ್ಮ ಮೊಬೈಲ್ನೊಳಗೆ ರಮೇಶ್ ಅಕಾಡೆಮಿ ಆ್ಯಪ್ ಇಲ್ಲ ಅಂತಂದರೆ ಪ್ಲೇಸ್ಟೋರಿಗೆ ಹೋಗ್ರಿ. ಸೊ ಇಲ್ಲಿ ರಮೇಶ್ ಅಕಾಡೆಮಿ ಆ್ಯಪ್ ಅಂತ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದಾಗ ಏನಪ್ಪ ಅಂದ್ರೆ ಈ ಥರ ನಿಮ್ಗೆ ಒಂದು ಆ್ಯಪ್ ಕಾಣಿಸುತ್ತೆ. ಈಗಾಗಲೇ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ಹಾಗಾಗಿ ನನಗೆ ಓಪನ್ ಅಂತ ಬರ್ತದೆ, ನಿಮಗೆ ಇನ್ಸ್ಟಾಲ್ ಅಂತ ಬರುತ್ತೆ. ಸೊ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಈ ಥರ ನಿಮಗೆ ಆ್ಯಪ್ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ಏನಂದರೆ ಟೀಚಿಂಗ್ ಎಕ್ಸಾಮ್ಸ್ ಅಂತ ಕೆಟಗರಿ ಇದೆ, ಇಲ್ಲಿ ಬನ್ನಿರಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, TET ಪತ್ರಿಕೆ 2 ಗಣಿತ ವಿಜ್ಞಾನ ಇದೆ, PSTR batch course ಇದೆ, TET ಪತ್ರಿಕೆ 1 ಬ್ಯಾಚ್ ಕೋರ್ಸು, HSTR GPSTR ಸಮಾಜ ವಿಜ್ಞಾನ ಮತ್ತು TET ಸಮಾಜ ವಿಜ್ಞಾನ ಬ್ಯಾಚ್ ಕೋರ್ಸ್ಗಳಿದಾವೆ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಬೋದು. ಸೊ ಇಲ್ಲಿ PSTR batch ಕೋರ್ಸನ್ನು ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಗೆ ಡೀಟೇಲ್ಸ್ ಕಾಣಿಸುತ್ತೆ. ಸೊ ವಿಶೇಷ ಶಿಕ್ಷಕರ ಕುರಿತಾಗಿ ಮತ್ತು ಎಲ್ಲ ಮಾಹಿತಿ ಐತಿ, ಕಂಪ್ಲೀಟಾಗಿ ನಿಮ್ಗೆ ಇಲ್ಲಿ ನೋಡಬಹುದು. ಸೊ ಈ ಬ್ಯಾಚ್ ಕೋರ್ಸ್ ಕಂಪ್ಲೀಟಾಗಿ ಲೈವ್ ಇರುತ್ತೆ, ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮಗೆ ಲಭ್ಯವಾಗುತ್ತೆ ಮತ್ತು ನೀವು ಚಾಪ್ಟರ್ ವೈಸ್ ಕ್ವಶನ್ಸ್ಗಳನ್ನು ಕೂಡ ಗಮನಿಸ್ಕೋಬಹುದು. ಪ್ರಾಕ್ಟೀಸ್ ಕ್ವಶನ್ಸ್ಗಳು ಮತ್ತು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ನೀಡಲಾಗ್ತದೆ, ಸರಿನಾ? ಇನ್ನು ಇದರಲ್ಲಿ ನೀವು ಹೋಗಿ ಬೈ now ಅಂತ ಒತ್ಕೊಳ್ಳಿ. ಬೈ now ಅಂತ ಒತ್ಕೊಂಡಾಗ ಏನಪ್ಪ ಅಂದ್ರೆ ಈ ಥರ ಪೇ ಆನ್ಲೈನ್ ಅಂತ ಬರುತ್ತೆ. ಸ್ನೇಹಿತರೆ, ಈಗ ಇದು 1499 ಇದೆ. ಸೊ 1 ವೀಕ್ ಆಫರ್ ಇದೆ, welcome offer ಅಂತೇಳಿ. ಅಷ್ಟರೊಳಗೆ ಜಾಯ್ನ್ ಆಗಿರಿ. ನಂತರದಲ್ಲಿ ಏನಂತಾರೆ, 30ನೇ ತಾರೀಕಿನ ನಂತರ ಈ ಒಂದು ಬ್ಯಾಚ್ನ ಬೆಲೆ 1999 ಆಗುತ್ತೆ. ಮತ್ತು ಇದು ನಾಳೆ ಅಂದರೆ ಮಂಗಳವಾರ 23ನೇ ತಾರೀಕಿನಿಂದ ತರಗತಿಗಳು ಆರಂಭಗೊಳ್ತಾ ಇದ್ದಾವೆ. ಸೊ ಪೇ ಆನ್ಲೈನ್ ಅಂತ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಪೇಮೆಂಟ್ ಪೇಜಿಗೆ ಇದು ನಿಮ್ಗೆ ಕರ್ಕೊಂಡು ಹೋಗ್ತೈತಿ. ಸೊ ಫಸ್ಟಲ್ಲಿ ನೋಡ್ತಿರ್ಬೋದು ಗೂಗಲ್ ಪೇ ಅಂತ ಇದೆ, UPI Amazon pay ಆಗಿರ್ಬೋದು, ಭೀಮಾ ಆ್ಯಪ್ ಆಗಿರ್ಬೋದು, ಅಥವಾ ಎನಿ UPI ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕೂಡ ಯಾವ ನಿಮ್ಮಲ್ಲಿ ಮೊಬೈಲ್ ಆ್ಯಪ್ಸ್ಗಳಿದಾವೋ UPI ಅಲ್ಲಿಂದ ಪೇ ಮಾಡಿ ಜಾಯ್ನ್ ಆಗ್ಬೋದು. ಓಕೆ, ಕಂಟಿನ್ಯೂ ಅಂತ ಹೊತ್ಕೊಂಡಾಗ ನಿಮ್ಗೆ ಆ ಒಂದು ಪೇಮೆಂಟ್ ಇದು ಪೇಜ್ ಬರುತ್ತೆ, ಅಲ್ಲಿ ನೀವು ಪೇಮೆಂಟ್ ಮಾಡಿ ಜಾಯ್ನ್ ಆಗ್ಬೋದು. ಇನ್ನು ಪೇಮೆಂಟ್ ಮಾಡಿದಾದಮೇಲೆ ನಿಮ್ಗೆ ಬ್ಯಾಚ್ ಎಲ್ಲಿ ಕಾಣಿಸುತ್ತೆ ಅಂತಂದರೆ, ಸೊ ಗಮನಿಸ್ಕೋಬಹುದು. ಇಲ್ಲಿ ಕೆಳಗಡೆ ನೋಡಿರಿ, ಹೋಮು, ಮೈ ಕೋರ್ಸಸ್ ಅಂತ ಇದೆ. ಮೈ ಕೋರ್ಸಸ್ಸಲ್ಲಿ ಬಂದ್ರಿ ಅಂದರೆ ನಿಮಗೆ ಇಲ್ಲಿ ನಿಮ್ಮ ಆ್ಯಪ್ ಅದು ಪೇಜ್ ಏನದ ಬ್ಯಾಚ್ ಕೋರ್ಸು ಓಪನ್ ಆಗುತ್ತೆ. ಓಕೆ, ಸೊ ಲೈವ್ ಕ್ಲಾಸಸ್ಗಳಂತ ಬಂದಾಗ ಯಾವಾಗ ಯಾವಾಗ ಲೈವ್ ಕ್ಲಾಸ್ ಇರುತ್ತೆ ಅದು ನೋಟಿಫಿಕೇಶನ್ ಇಲ್ಲಿ ಕೂಡ ನಿಮ್ಗೆ ಲಭ್ಯವಾಗುತ್ತೆ. ಸೊ ಇದನ್ನು ನೀವು ಗಮನಿಸ್ಕೋಬಹುದು. ಅದೇ ಥರನಾಗಿ ನೀವೇನಾದರೂ ಕೂಡ TET ಬ್ಯಾಚ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರಿ ಅಂತಂದರೆ, ಸೊ ಇಲ್ಲಿ ಬನ್ನಿರಿ, TET maths and science ಕೂಡ ಐತಿ, ಪೇಪರ್ ಫಸ್ಟ್ ಕೂಡ ಐತಿ, ಪೇಪರ್ ಸೆಕೆಂಡ್ ಕೂಡ ನೀವು ಜಾಯ್ನ್ ಆಗ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಳು ಏನಾದರೂ ಬೇಕು ಅಂತಂದರೆ ಇಲ್ಲಿ ಕಾಣ್ತಿರುವಂಥ ನಂಬರ್ 9845949302 ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಮಾಹಿತಿ ತಿಳ್ಕೊಬಹುದು. ಕಂಪ್ಲೀಟಾಗಿ ಲೈವ್ ಬ್ಯಾಚ್ ಕೋರ್ಸ್ಗಳು, ಅದರಲ್ಲೂ ಕೂಡ ಏನಪ್ಪ ಅಂದ್ರೆ ಈಗಾಗಲೇ ಸಾಕಷ್ಟು ಅನುಭವಿ ಶಿಕ್ಷಕರು ಏನಪ್ಪ ಅಂದ್ರೆ ಇದ್ದಾರೆ. PDF materials ಕೂಡ ನಿಮಗೆ ಡೌನ್ಲೋಡ್ ಮಾಡ್ಕೋಬಹುದಾಗಿರ್ತೈತಿ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ಸ್ ಜೊತೆಗೆ ಮಾಡಲ್ ಕ್ವಶನ್ ಪೇಪರ್ಸ್ಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಇದರ ಪ್ರಯೋಜನ ಪಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಯಾರೇ ಇದ್ದರೂ ಕೂಡ ಅವ್ರಿಗೂ ಕೂಡ ತಿಳಿಸಿ ಸ್ನೇಹಿತರೆ. Thank you, ಧನ್ಯವಾದ ಸ್ನೇಹಿತರೆ.